ಪ್ರಯತ್ನ ಪಡ್ತೀನಿ, ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ. ಒಂದು ವಿಡಿಯೋಗೋಸ್ಕರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಷ್ಟೇನೆ.
ಎಲ್ಲರೂ ನಮಸ್ಕಾರ, welcome my YouTube channel Apoorvamurthy Shami Kaushik. ಈ ಯೂಟ್ಯೂಬ್ ಚಾನಲ್ಲಿ Snacks ಮಾಡ್ತಾ ಇದ್ದೀವಿ ಶಮಿತನಿಗೋಸ್ಕರ ಫ್ಯಾಮಿಲಿ ಜೊತೆ. ಆಮೇಲೆ ಫಸ್ಟು ಎಗ್ ಹಾಕಬೇಕು, ಬ್ರೆಡ್ ಜಾಮೂನ್ ಹಾಕಬೇಕು, ಅವಾಗ ಚೆನ್ನಾಗಿರುತ್ತೆ. ಫಸ್ಟ್
ಬ್ರೆಡ್ ಜಾಮ್ ಎಗ್ ಜೊತೆ. ಹಾಂ, ನೈಸ್.
ಫಸ್ಟ್
ಓಕೆ ಗೈಸ್, ನೀವು ಮಾತಾಡ ಆಮೇಲೆ ಹೇಳಿವೆ.
ನಾನು ಇದೇನಿಲ್ಲ,
Okay, 2 minutes. Okay, hi, hello, ನಮಸ್ಕಾರ, welcome to Apoorvamurthy YouTube channel.
Apoorvamurthy Shamit Poshit.
ಓ, Shamit Poshit ಅವ್ನು ಪದೇ ಪದೇ ಹೇಳ್ತಾ ಇರ್ತಾನೆ, ಬಟ್ ನನ್ನ ಚಾನಲ್ ನೇಮ್ ಹೇಳ್ತಾ ಇರ್ತೀನಿ, Apoorvamurthy YouTube channel. Guys, ಇವತ್ತು ನಾವು ಸಂಜೆ ಆಗಿದೆ ಮತ್ತು Snacks ಮಾಡೋಣ ಅಂತ ಹೊರಟಿದ್ದೀನಿ. Instagram ಲ್ಲಿ ತುಂಬ ಜನ ನನಗೆ ರೀಲ್ಸ್ ಕಳಿಸ್ತಾ ಇರ್ತಾರೆ. ಸೊ ನಾನು ಕೆಲವೊಂದು ಮಾಡ್ತೀನಿ, ಮನೇಲಿ ಇಂಗ್ರೀಡಿಯೆಂಟ್ಸ್ ಇರೋದು ನೋಡಿ ಮಾಡ್ತೀನಿ ಕೆಲವೊಂದು. ಸೊ ಅದಕ್ಕೆ ತುಂಬ ಜನ ನನಗೆ ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಕಳಿಸ್ತಾ ಇರ್ತಾರೆ. ಒಂದೊಂದು ಪ್ರಯತ್ನ ಪಡ್ತೀನಿ, ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ. ಒಂದು ಟ್ರೆಂಡಿಂಗಲ್ಲಿದೆ ರೀಲ್ಸು, ಅದು ಇದ್ರದ್ದು, ಇದು ಯೂಟ್ಯೂಬಲ್ಲೇ, Instagram ಲ್ಲಿ. ಸೊ ಅದನ್ನು ತೋರಿಸ್ತೀನಿ ರೀ. ಈ ರೀಲ್ ಆಮೇಲೆ ಕಾಪಿರೈಟ್ ಬರುತ್ತಾ ಏನೋ ನನಗೆ ಗೊತ್ತಿಲ್ಲ, ವಿಡಿಯೋ ಹಾಕಿದ್ಮೇಲೆ. ಸದ್ಯಕ್ಕೆ ಈ ರೀಲ್ ಅಂತೂ ಫುಲ್ ಟ್ರೆಂಡಿಂಗಲ್ಲಿದೆ. ಯಾರು ನೋಡು ನಾನು ಮಾಡಿದೆ ಮಾಡಿದೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಪ್ರಯತ್ನ ಪಡೋಣ ಅಂತ ಹೇಳಿ. ಸೊ ಪ್ರಯತ್ನ ರೀತೀವಿ, ಹೇಗಿದೆ ಏನು ಅಂತ, ಎಷ್ಟಕ್ಕೆಷ್ಟು ಕೊಡ್ಬೋದು ಪಾಯಿಂಟ್ಸು ಇದಕ್ಕೆ ಅಂತ ತುಂಬ ಜನ ಇದನ್ನು ಟ್ರೈ ಮಾಡಿ ಹೇಳ್ತಿದ್ದಾರೆ. ಸೊ ನಾನು ಕೂಡ ಇದನ್ನು ಮಕ್ಕಳಿಗೆ, ಇನ್ನು ಕಾರ್ತಿಕ ಮುಗೀತು. ಸೊ ಕಾರ್ತಿಕ ಮುಗಿದ ಮೇಲೆ ಇನ್ನಂತೂ ಬ್ಯಾಟಿಂಗೆ ಅಲ್ಲಮ್ಮ. ನನ್ನ ಮಗ ಪಾಪ ಬಿರಿಯಾನಿ ಕಬಾಬು ಅಂತ ಕೇಳ್ತಿದ್ದ, ಬಟ್ ನಾನು ಇವತ್ತು ಮಾಡಲಿಲ್ಲ, ಸಂಡೇ ಮಾಡೋಣ ಅಂತೇಳಿ.
ಏ ಸಂಡೇ,
ಸಂಡೇ ಮಾಡೋಣ ಅಂತೇಳಿ ಅದಕ್ಕೆ ಇವತ್ತು ಈ ಸಂಡೇ, ಕಮ್ಮಿಂಗ್ ಸಂಡೇ, ಅದಕ್ಕೆ ಇವತ್ತು ಎಗ್ಗಲ್ಲಿ ಮಾಡೋಣ ಅಂತೇಳಿ ಸಂಜೆಗೆ ಎಗ್ ಮಸಾಲ ಚಪಾತಿ ಮಾಡ್ತಾಯಿದ್ದೀನಿ.
ನೆಕ್ಸ್ಟ್ ಸಂಡೇನಾ ಈ ಸಂಡೇನಾ? ಏ
ಇವಾಗ Snacks ಮಾಡ್ಕೊಡೋಣ ಅಂತೇಳಿ ಎಗ್ಗಲ್ಲಿ ಈ ಥರ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ.
ಇವಾಗ ನಾನು ಇವಾಗಿದು
ಹಾಂ, ಇವನು ಹೇಳ್ತಾನಂತೆ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನಂತೆ. ಹೇಳಿ ಸರ್. ಹಾಂ, ಎಲ್ಲಿಗೆ ಹಾಕ್ಬೇಕು ಎಗ್ಗು?
ಫಸ್ಟ್ ಎಗ್ ಹಾಕ್ಬೇಕು ಇಲ್ಲಿ.
ಆಮೇಲೆ ಹಾಂ
ಆಮೇಲೆ ಈ ಚಿಲ್ಲಿ ಪೌಡರ್ ಹಾಕಬೇಕು.
ಹ್ಞೂ ಹ್ಞೂ
ಎಗ್ ಜೊತೆ ಚಿಲ್ಲಿ ಪೌಡರ್ ಹಾಕಬೇಕು.
ಹ್ಞೂ
ಆಮೇಲೆ ಸೊಪ್ಪು,
ಏನು ಸೊಪ್ಪದು?
ಪುದೀನ ಸೊಪ್ಪು.
ಹಾಂ.
ಆದಮೇಲೆ ಈರುಳ್ಳಿ ಹಾಕ್ಬೇಕು. ಆದ್ಮೇಲೆ ಮೆಣಸಿನ್ಕಾಯಿ ಹಾಕ್ಬೇಕು. ಅದು ಮಿಕ್ಸ್ ಜೊತೆಗೆ.
ಓಕೆ ಓಕೆ ಡನ್, ಸ್ಟಾಪ್ ಮಾಡು, ಅಷ್ಟೇ, ಇನ್ನೇನಿಲ್ಲ, ಅಷ್ಟೇ ಇಂಗ್ರೀಡಿಯೆಂಟ್ಸ್ ಇರೋದು ಗೈಸ್. ಇಷ್ಟೇ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸು. ಚಿಲ್ಲಿ ಒಂದು ಸ್ಪೈಸಿ ಅಂತ ಅಂದ್ಕೊಂಡಿದ್ದೀನಿ, ಒಂದೆರಡು ಹಾಕ್ಕೊಡೋದಕ್ಕಷ್ಟೇ. ಆ್ಯಂಡ್ ಮೆಣಸಿನ್ಕಾಯಿ ಒಂದೆರಡು ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ನೋ ತಿನ್ನಬಾರ್ದು ಎಗ್ಗು ಇಡೋಲ್ಲಿ. ಆಮೇಲೆ ಈರುಳ್ಳಿ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು 2 ಮೊಟ್ಟೆ ಬೇಯಿಸಿ ತೊಗೊಂಡಿದ್ದೀನಿ, ಮತ್ತು ಚಿಲ್ಲಿ ಪೌಡರು ಮತ್ತು ಸಾಲ್ಟು.
ನಾನು ತಿನ್ಬೇಕು ಅನಿಸ್ತಾ ಇದೆ.
ವೆಯ್ಟ್ ವೆಯ್ಟ್ ವೆಯ್ಟ್. ಹಾಗೆ ಈ ಮೊಟ್ಟೆ ಅಂದರೆ ಇದನ್ನು ಯಾವುದೇ ರೀತಿ ಬಾಯ್ಲ್ ಮಾಡಿಲ್ಲ, ಹಾಗೆ ಇರೋ ಮೊಟ್ಟೆ. ಸೊ ಇಷ್ಟು. ಸೊ ಇವಾಗ ಮಾಡೋಣ. ನಾನ್ ವೆಜ್ ತಿಂದು ಆಲ್ಮೋಸ್ಟ್ 1 ಮಂತ್ ಆಗಿತ್ತು, ತಿಂದೇ ಇಲ್ಲ. ಸೊ ಇವತ್ತು ಫಸ್ಟ್ ತಿಂತಾ ಇರೋದೇ ಎಗ್ಗು ನಾವು 1 ಮಂತ್ ಆದಮೇಲೆ. ಸೊ ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ತೋರ್ಸಪ್ಪ, ನನ್ನ ಮಗು ಸ್ವಲ್ಪ ಎಲ್ಲ ಹೇಳ್ಕೊಡ್ಬೇಕು, ಅಲ್ಲಿ ತೋರಿಸು ಇಲ್ಲಿ ತೋರಿಸು ಅಂತ. ಅವನಿಗೆ ಎಲ್ಲೂ ತೋರ್ಸೋಕೆ ಬರಲ್ಲ.
ಡ್ರ್ಯಾಗ್ ರೇಸ್ ಥರ.
ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಆಗಬಾರ್ದು ಅನಿಸುತ್ತೆ, ಯಾಕೆಂದರೆ ಮೊಟ್ಟೆ ಸಿಡಿದು ಬಿಡುತ್ತೆ ಬಿಸಿ ಇದ್ದರೆ, ಅದಕ್ಕೆ ಹಾಗೆ ಹಾಕ್ತಾಯಿದ್ದೀನಿ. ನೋಡೋಣ ಗೈಸ್ ಹೇಗೆ ಬರುತ್ತೆ ಅಂತ. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರ್ತೀನಿ, ಯಾಕೆಂದರೆ ಎಗ್ ಐಟಮ್ ಅಲ್ವಾ, ಎಗ್ ಐಟಮಲ್ಲಿ ನೀವು ಏನೇ ಮಾಡಿದ್ರು ಚೆನ್ನಾಗಿರುತ್ತೆ. ಅದ್ರ ಮೇಲೆ ಹಾಕ್ಬೇಕಿತ್ತು ಅನ್ಸುತ್ತೆ.
ಭಂಡಾರ ಹೊಡೆದಾಕ್ಬೇಕಿತ್ತು ಕಣಮ್ಮ.
ನೋಡೋಣ ಇರು,
ಹಾಕಿ ಹಾಕಿ ಹಂಗೆ.
ಏನಾರು ಫ್ಲಾಪ್ ಆಗಬೇಕಿದು
ಕಮೆಂಟ್ಸಲ್ಲಿ ಮಾತ್ರ.
ಅದನ್ನೇ ಹೇಳ್ತೀನಿ, ಈ ಥರ ಬರಲ್ಲ, ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೈಸ್. ಏಕೆಂದರೆ ಕೆಲವೊಂದು ನಾವು ಪ್ರಯತ್ನ ಪಟ್ಟಿರೋದು ಅಷ್ಟು ಚೆನ್ನಾಗಿ ಬಂದಿರಲ್ಲ, ವಿಡಿಯೋಗೋಸ್ಕರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಷ್ಟೇ, ಬಟ್ ರಿಯಲಿ ಅಷ್ಟು ಚೆನ್ನಾಗೇ ಬಂದಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. Next powder, chilli powder. ಕೆಲವೊಂದು ಟೈಮು ಅಷ್ಟು ಚೆನ್ನಾಗಿ ಬಂದಿರಲ್ಲ ನಾನು ನೋಡ್ದಂಗೆ. ಇದನ್ನು ಒಂದ್ಸಲ ಟ್ರಯಲ್ ಮಾಡೋಣ. ಇವಾಗ ಫುಲ್ ಟ್ರೆಂಡಿಂಗ್ ಇದೆ ಇದು, ಅದಕ್ಕೋಸ್ಕರ ನೋಡೋಣ ಹೇಗೆ ಬರುತ್ತೆ ಅಂತ. ಅವ್ರು 2 ಮೊಟ್ಟೆ ಹಾಕಿದ್ರೆ ಎಗ್ಗು ಒಂದೇ ಅಲ್ವಾ? ನೋಡೋಣ ಇರಿ ಗೈಸ್, ಇನ್ನೊಂದು ಮೊಟ್ಟೆ ಹಾಕೋಣ. ಸೊ ಒಂದಕ್ಕೆ ಬರ್ತಾ ಇಲ್ಲ ಉಬ್ಬಿ, ಇನ್ನೊಂದು ಎಗ್ ಹಾಕ್ತೀನಿ ರೀ, ನೋಡೋಣ. ಇನ್ನೊಂದು ಹಾಕೋಣ ಇದ್ರ ಮೇಲೆ. ಅದು ಅದು ಮೇಲೆ ಕೂರ್ತಾರೆ ಯಾಕೋ ಭಂಡಾರದ ಮೇಲೆ ಜಾರು ಹೋಗ್ತೈತೆ. ವೇಸ್ಟ್ ಆಗದೆ ಅವ್ರು ಸಾಕು ಇಷ್ಟೆಲ್ಲ ಮಾಡಿ.
ಹಾಯ್ ಹಾಯ್,
ಎಸ್, ಈಗ ಪರ್ಫೆಕ್ಟ್ ಅನ್ಸುತ್ತೆ.
ಚೆನ್ನಾಗಿ ಮಾಡ್ತಾ ಇದ್ದೀರಮ್ಮ.
ಚೆನ್ನಾಗಿ ಬರ್ತಿದ್ಯಾ?
ಅಮ್ಮ ಸಾಸ್ ಮಾಡ್ತಾ ಇದ್ದೀರಾ? ಸಾಸು.
ಏನಕ್ಕೆ ಸಾಸು?
ಕರಗಚ್ಚಿ.
ಮತ್ತೆ ನೀವು ಬೆಳಗ್ಗೆ ಬೆಳಗ್ಗೆ ನೋಡ್ತಾ ಇದ್ರಿ.
ಅದು ಬೇರೆ.
ರೆಡ್ ಕಲರ್.
ಸೊ ಇವಾಗ ಇದನ್ನು ಟರ್ನ್ ಮಾಡೋಣ. ಓ, ಯಾಕೋ ಒಡ್ಕೊಳ್ತಾ ಇದೆ ಮಧ್ಯಕ್ಕೆ, ಸೀರಿಯಸ್ ಆಗಿ ಬರ್ತಾ ಇಲ್ಲ. ಹೋಯ್ತು ಹೋಯ್ತು ಹೋಯ್ತು, ಎಲ್ಲ ಹೋಯ್ತು ನಂದು. ಎಂತ ಆಯಿತು? ಎಲ್ಲ ಬೇಡವಾ ಎಗ್ಗು? ಯಾವಾಗ ಆಮೇಲೆ? ಇಲ್ಲ ಗೈಸ್, ಬಂದಿಲ್ಲ. ಇರೋ ರಿಯಾಲಿಟಿ ಹೇಳ್ತಾ ಇದ್ದೀನಿ, ಯಾವುದೇ ಮುಚ್ಚುಮರೆ ಏನಿಲ್ಲ ಗೈಸ್. ನೋಡಿಲಿ, ಈ ಟರ್ನೇ ಆಗಲಿಲ್ಲ. ಸೀರಿಯಸ್ ಆಗಿ ನನಗೆ ಗೊತ್ತಾಗಿಲ್ಲ. ಅಯ್ಯೋ, ಇದೊಳಗೆ ಬಿಟ್ಟು ಅದಕ್ಕೆ ಬೇರೆದ್ರಲ್ಲಿ ಪ್ರಯತ್ನ ಪಡೋಣ ಅಂದ್ಬಿಟ್ಟು ಬೇರೆದ್ರಲ್ಲಿ ಇಟ್ಟಿದ್ದೀನಿ. ನೋಡೋಣ, ಮೊಟ್ಟೆ ವೇಸ್ಟ್ ಆದರೂ ಪರವಾಗಿಲ್ಲ, ನಾನು ಇದನ್ನು ಟ್ರಯಲ್ ನೋಡಲೇಬೇಕು. ಯಾರು ನೋಡು ಮಾಡಿದ್ದಾರೆ ಮಾಡಿದ್ದಾರೆ. ಸಾಕ ಎಣ್ಣೆ? ನನ್ನ ಮಗ ಹೇಳ್ತಿದ್ದಾನೆ ಕಮ್ಮಿ ಎಣ್ಣೆ ಹಾಕ್ಬೇಕಮ್ಮ ಅಂತ.
ಸಾಕು, ಎಣ್ಣೆ ಜಾಸ್ತಿ ಆಯ್ತು ನಿಜ.
ಸರಿ, ಎಣ್ಣೆ ಅವ್ರು ಅಷ್ಟೇ ಹಾಕಿದ್ದು ಎಣ್ಣೆ.
ಅದಂಗೆ ಕಾಣಿಸುತ್ತೆ ಕಣಮ್ಮ, ಬಟ್ ರಿಯಾಲಿಟಿಲಿ ಅಷ್ಟಿರಲ್ಲ.
ಹೌದಾ? ಸರಿ ಆಯ್ತು, ಕಮ್ಮಿನೇ ಮಾಡೋಣ. ಓಕೆ, ಸಾಕ ಇಷ್ಟೇನಾ?
ಹಾಂ,
ಇವಾಗ ಎಗ್ ಹಾಕ್ಬೇಕಾ?
ಇವಾಗ ಹಾಕಿ.
ನೋಡು ಹೆಂಗೆ ಎಗ್ರುತ್ತೆ ಎಗ್ ಹಾಕಿದ್ರೆ.
ಓಹೋ, ಅದೇನೆ.
ಇವಾಗ ಇದಕ್ಕೆ ಮೊಟ್ಟೆ ಇದು ಮಧ್ಯದಲ್ಲೇ ಕೂರ್ತಾ ಇಲ್ಲ,
ಒಂದು ನಿಮಿಷ ನಿಮಿಷ, ಹಾಕಿ ಹಾಕಿ ಹಾಕಿ.
ಸೈಡಿಗೆ ಹಾಕ್ತೀನಿ ನೋಡ್ತೀನಿ. ಅದು ನೋಡು, ಮಧ್ಯದಲ್ಲೇ ಕೂರಲ್ಲ ಅದು. ಎಂತ ಮಾಡೋದು, ಸುಮ್ಮನೆ ನನ್ನ ಮೊಟ್ಟೆ ವೇಸ್ಟ್ ಆಗ್ತೈತೆ ಅಷ್ಟೇ. ಒಂದು ಇದನ್ನು ಸುಮ್ಮನೆ ಸ್ಯಾಂಪಲ್ಗೆ ಹಾಕ್ತೀನಿ ನೋಡಿ, ಜಾಸ್ತಿ ಹಾಕಲ್ಲ ಈ ಸಲ. ಎಗ್ಗು ತಿನ್ನೋ ಆಸೆ ಮರ್ತ್ಬಿಡ್ಬೇಕು ಅನ್ಸುತ್ತೆ ಮೇ ಬಿ. ಇನ್ನೊಂದು ಎಗ್ ಹಾಕ್ತೀನಿ ಇವತ್ತು. ಎಗ್ಗೆಲ್ಲ ಇದಕ್ಕೆ ಖಾಲಿ ಆಗ್ಬಿಟ್ಟು ಗೈಸ್.
ಸ್ಟಾರ್ಟ್.
ನನ್ನ ಮಗ ಹೇಳ್ದ, ಇಲ್ಲೇ ಒಡೆದು ಇದನ್ನು ಇಲ್ಲೇ ಸ್ಮ್ಯಾಕ್ಸ್ ಮಾಡಿ ಹಾಕಮ್ಮ ನೋಡೋಣ, ಈ ಥರ ಎಲ್ಲೋ ಎಲ್ಲ ಒಡೆದ್ಬಿಟ್ಟು ಹಾಕು ಅಂತ ಹೇಳಿದ್ದಾನೆ. ಅದನ್ನು ಮಾಡ್ತೀನಿ ಗೈಸ್, ನೋಡೋಣ. ಅಂದರೆ ತುಂಬ ವೀಡಿಯೋ ನೋಡಿಬಿಟ್ಟಿದ್ದೀನಿ, ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಥರ ಮಾಡೋರೆ. ಮೇ ಬಿ ಹಿಂಗೂ ಇರ್ಬೋದೇನೋ ಗೊತ್ತಿಲ್ಲ, ನೋಡೋಣ. ಮೇಲೆ ಕೂರಲಿಲ್ಲ ಎಗ್ ಮೇಲೆ. ಅಯ್ಯೋ, ಹಿಂಗೆ ನಾನು ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ. ರೀಲ್ಸಲ್ಲಿ ಏನೇನು ಬರ್ತವೆ Instagram ಲ್ಲಿ ಎಲ್ಲನೂ ಟ್ರೈ ಮಾಡ್ತೀನಿ ನಾನು.
ನೋಡೋಣ ಇದಾದ್ರು ಪರ್ಫೆಕ್ಟಾಗಿ ಬರುತ್ತಾ ಅಂತ. ಈ ಸ್ಪೂನ್ ತೊಗೊಳ್ಳಾ, ಏನೋ ಫ್ಲಾಟ್ ಸ್ಪೂನ್ ತೊಗೊಳಮ್ಮ. ನೋಡಿ ಇದರಲ್ಲೇ ಕಚ್ಕೊಳ್ತೈತೆ ಗೈಸ್.
ಬೇಡ ಬೇಡ, ಇರಿ ಇರಿ ಇರಿ.
ಇಲ್ಲಮ್ಮ, ಅದರಲ್ಲೇ ಎಣ್ಣೆ ಹಾಕ್ಬೇಕು ಅನಿಸುತ್ತೆ ಇನ್ನೊಂದು ಸ್ವಲ್ಪ. ಇಲ್ಲಿ ಎಣ್ಣೆ ಹಾಕಿ ಇದಾಕಿ ನನಗೆ ಎಗ್ ವೇಸ್ಟ್ ಆಗ್ತೈತೆ ನನಗೆ ಅನ್ನೋದು ಬೇಜಾರಾಗ್ತೈತೆ.
ಹ್ಞೂ ಹ್ಞೂ, ಸಾಕು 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 ಸಾಕು.
ಈ ಸ್ಪೂನ್ ಏನಿಲ್ಲಮ್ಮ, ನೋಡೋಣ ಗೈಸ್, ಚೆನ್ನಾಗಿ ಬರಲಿ.
ಇರಿ ಇರಿ ಇರಿ, ಇನ್ನೂ ಬೆಂದಿಲ್ಲ ಇರಿ.
ಬೆಂದಿದ್ಯಪ್ಪ,
ಒಂದು 5 ಮಿನಿಟ್ಸ್ ವೇಟ್ ಮಾಡಿ. ಕೈ
ಮಾಡು.
ಮಾಡ್ತಾಯಿದ್ದೀನಿ ಕೈ.
ಅಯ್ಯೋ ಇದು ವೈ ಯಾಕೆ ಬರ್ತಿಲ್ಲ? ಅವ್ರಿಗೆಲ್ಲ ಬಂತು, ನಾನೇನು ಮಿಸ್ಟೇಕ್ ಮಾಡಿದೆ?
ಇನ್ನೊಂದ್ಸಲ ವಿಡಿಯೋ ರೀಕ್ಯಾಪ್ ಮಾಡಿ.
ಅದು ಮಧ್ಯದಲ್ಲೇ ಕಟ್ಟಾಗ್ತೈತೆ. ಎಗ್ ಎಲ್ಲಿದೆ ನೋಡಿ, ಅಲ್ಲೇ ಕಟ್ಟಾಗ್ತಿದೆ. ಗೈಸ್ 2 ಮೊಟ್ಟೆ ಹೋದ, 4 ಮೊಟ್ಟೆ ಹೋದ
ಏನು ಮಾಡಿ ಗೊತ್ತಾ ನಮ್ಮ, ಇವಾಗ ಹಂಗೆ ಇರಲಿ ಹಂಗೆ ಇರಲಿ.
ಬರಲ್ಲ.
ಒಂದು ನಿಮಿಷ, ಅದು ಈ ಮೊಟ್ಟೆ ಇದೆಯಲ್ಲ, ಈ ಮೊಟ್ಟೆ ಇದೆಯಲ್ಲ, ಇದು ಸ್ಮ್ಯಾಶ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ.
ಒಂದು ನಿಮಿಷ ಇರು. ಇದೇನು ಗೊತ್ತಾ, ಆ್ಯಕ್ಚುಲಿ ನೋಡಿ ನಾವು ಪ್ರಯತ್ನ ಪಟ್ಟರೆ ಬರ್ತಿಲ್ಲ. ಯಾಕೆ ಬರ್ತಿಲ್ವೋ ಗೊತ್ತಿಲ್ಲ ಸೀರಿಯಸ್ಸಾಗೆ. ಬಟ್ ಅವರೆಲ್ಲ ಮಾಡ್ತಿದ್ದಾರೆ Instagram, ನಿಜ ಮಾಡ್ತಿದ್ದಾರೋ ಏನು ಮಾಡ್ತಿದ್ದಾರೋ ನೋಡಿ. ಹೀಗೆ ವಿಡಿಯೋ ನೋಡಿ ಯಾಮಾರ್ತೀವಿ ನಾವು. ಅಲ್ಲ, ಇಲ್ಲಿ ಯಾಮಾರಬೇಡಿ ಆಯಿತಾ, ಇಲ್ಲಿ ಯಾಮಾರ್ತಾ ಇಲ್ಲ, ಇದು ರಿಯಾಲಿಟಿ, ಇದು ರಿಯಾಲಿಟಿ ಚೆಕ್ ಗೊತ್ತಾಯ್ತಾ? ರಿಯಾಲಿಟಿ ಚೆಕ್ ಮಾಡ್ತಾ ಇರೋದು ನಾನು, ಹಂಗೆ ಬರೋಕ್ಕೆ ಸಾಧ್ಯನಾ ಅಂತ. ಬಟ್ ಬಂದಿದೆ, ಗೊತ್ತಿಲ್ಲ ನೋಡಿ, ಇದೆಲ್ಲ ಹೋಯ್ತು. ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿದಿ ಗೈಸ್, ನಮಗೂ ಗೊತ್ತಾಗುತ್ತೆ ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ. ನನಗೆ ಗೊತ್ತಾಗ್ತಾ ಇಲ್ಲ ಆ್ಯಕ್ಚುಲಿ. ನೀವು ಯಾರು ಪ್ರಯತ್ನ ಪಟ್ಟಿದ್ದರೆ, ಮಿಸ್ಟೇಕ್ ಮಾಡಿದರೆ, ನಾನೇನಾದ್ರು ಮಿಸ್ಟೇಕ್ ಮಾಡಿದರೆ, ನಿಮ್ಮದು ಕರೆಕ್ಟಾಗಿ ಬಂದಿದ್ದರೆ ಕಮೆಂಟ್ ಮಾಡಿ. ಇರೋ ಮೊಟ್ಟೆನೂ ಸೀದೋಗುತ್ತೆ ಆಮೇಲೆ.
ನೋಡಮ್ಮ, ಇಲ್ಲೇ ಮಾಡಿರೋದು ನೋಡಿ ನೋಡಿ ನೋಡಿ, ಎಡಿಟ್ ಮಾಡೋರು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಈಗ ಮೊಟ್ಟೆನೂ ಸೀದೋಗ್ಬಿಟ್ಟೈತೆ ಅಷ್ಟೇ ಗೈಸ್. ನನ್ನ ಮೊಟ್ಟೆ 4 ಮೊಟ್ಟೆ ಹಾಳಾಯಿತು ಗೈಸ್. ಹೀಗೇನೆ ಏನಾದ್ರು ಒಂದು ಪ್ರಯತ್ನ ಪಡ್ತಾ ಇರ್ತೀನಿ.
ಇವಾಗ ಇದನ್ನ ಸ್ಮ್ಯಾಶ್ ಮಾಡಿ,
ಕೆಲವೊಂದು ಟೈಮ್ ಅದೇ ನಾವೇನು ಮಾಡ್ತೀವಿ ಎವ್ರಿ ಡೇ ಅದೇ ನೀಟಾಗಿ ಬರೋದು. ಹೊಸ್ದಾಗಿ ಮಾಡೋಕೆ ಹೋಗ್ತೀವಲ್ಲ, ಚೆನ್ನಾಗಿ ಬಂದಿರಲ್ಲ ನೋಡಿ. ಹೋಯ್ತು, ಹಾಳಾಯ್ತು, ಇಲ್ಲೂ ಹಾಳಾಯಿತು ನೋಡಿ.
ಸ್ಮ್ಯಾಶ್ ಮಾಡಿ.
ಅವರು ಇದೇ ಪಾತ್ರೆ ಇಟ್ಕೊಂಡವ್ರೆ, ನಾನು ಇದೇ ಪಾತ್ರೆ ಇಟ್ಕೊಂಡಿದ್ದೀನಿ, ಬೇರೇನೂ ಇಟ್ಕೊಂಡಿಲ್ಲ. ಇವ
ಅದನ್ನ ಇದ್ರೊಳಗಡೆ ಹಾಕಮ್ಮ, ಸ್ಮ್ಯಾಶ್ ಮಾಡ್ತೀನಿ ನಾನು ತಿಂತೀನಿ.
ಬೇಡ ಶಮೇತ್, ನೀನು ಇದು ತಿನ್ಕೋ, ಇದನ್ನ ನಾನು ಇದು ತಿಂತೀನಿ, ನಾನು ವೇಸ್ಟ್ ಮಾಡಲ್ಲ.
ಹಾಂ ಸರಿ.
ಇನ್ನೇನು ಮಾಡೋದು ಗೈಸ್, ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಅಬ್ಬಬ್ಬಾ, ಸುಡ್ತಾ ಉಂಟು.
ಚೆನ್ನಾಗಿದೆ ಅಂದರೆ. ಆಹಾ, ಖಾರ ಕಣೋ, ಮೆಣಸಿನ್ಕಾಯಿ ಖಾರ ಐತೇನೋ, ಖಾರ ಆಗ್ಬಿಟ್ಟಿದೆ.
ಹಾಂ, ಆರೈತೆ.
ಬಟ್ ಸೂಪರಾಗಿದೆ ಟೇಸ್ಟು. ಬಟ್ ಅದು ಬಂದಿದ್ರೆ ಸಖತ್ತಾಗಿರೋದಲ್ವ. ಈಗ ಏನು ಒಂದು ಖಾರ ಇದೆ. ಬಟ್ ಈಗ ಏನಾದ್ರು ಒಂದು ಪ್ರಯತ್ನ ಪಡ್ತಾ ಇರ್ತೀನಿ, ಏನಾದ್ರು ಒಂದು ಮಾಡ್ತಾ ಇರ್ತೀನಿ. ಬಟ್ ಕೆಲವೊಂದು ಟೈಮ್ ಚೆನ್ನಾಗಿ ಬರುತ್ತೆ, ಕೆಲವೊಂದು ಟೈಮು ಚೆನ್ನಾಗಿ ಬಂದಿರೋದು ಉಂಟು, ಚೆನ್ನಾಗಿ ಬರುತ್ತೆ. ಕೆಲವೊಂದು ಟೈಮ್ ಚೆನ್ನಾಗಿ ಬರಲ್ಲ, ಇದೇ ಪ್ರಾಬ್ಲಮ್ಮು. 4 ಮೊಟ್ಟೆ ವೇಸ್ಟ್ ಆದವು. ಈಗ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ಎಗ್ ಗ್ರೇವಿ ಮತ್ತು ಚಪಾತಿ ಮಾಡಬೇಕು. ಸೊ ಅದಕ್ಕೆ ಇವಾಗ ಪ್ರಿಪೇರ್ ಮಾಡಬೇಕು ಎಗ್ಗು. ಮತ್ತು ಎಗ್ ತರಿಸ್ಬೇಕು ನಾನು, ಮಳೆ ಬರ್ತೈತೆ ಇವಾಗ ಬೇರೆ ಬೆಂಗಳೂರಲ್ಲಿ. ಎಗ್ ತರಿಸ್ಬೇಕು. ನಾವು ಎಗ್ ಏನು ಸ್ಟಾಕ್ ಇಟ್ಕೊಂಡಿರಲಿಲ್ಲ, ಕಾರ್ತಿಕ ಇತ್ತಲ್ಲ, ಅದಕ್ಕೆ ಎಗ್ಗೆ ಸ್ಟಾರ್ಟ್ ಇಟ್ಕೊಂಡಿರಲಿಲ್ಲ. ಸೊ ಇವಾಗ ಎಗ್ ತರಬೇಕು ಹೋಗಿ. ಶಮಿತಿದಾನಲ್ಲ, ಹೋಗಿ ತೊಗೊಂಡು ಬರ್ತಾನೆ. ಅದಕ್ಕೆ ಇವಾಗ ಎಗ್ ಮಸಾಲ ಮತ್ತು ಚಪಾತಿ ಮಾಡ್ತೀನಿ. 4 ಎಗ್ ವೇಸ್ಟ್ ಆದರೆ ಈಗ ಅದನ್ನು ತಿಂದುಬಿಟ್ಟು ಮಾಡಬೇಕು ಚಪಾತಿ ಎಗ್ ಮಸಾಲ. ಇಷ್ಟೇ ಗೈಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಂತೂ ತೋಪಾಯಿತು. ನೀವೇನಾದ್ರು ಪ್ರಯತ್ನ ಪಟ್ಟಿದ್ರೆ, ಮಾಡಿದರೆ, ಕೆಲವರು ಟ್ರೈ ಮಾಡ್ತಾರೆ, ರೀಲ್ಸಲ್ಲೆಲ್ಲ ನೋಡಿ ಟ್ರೈ ಮಾಡ್ತಾರೆ. ಸೊ ಆ ಥರ ಮಾಡಿದರೆ ಏನಲ್ಲಿ ಮಿಸ್ಟೇಕ್ ಮಾಡಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಓಕೆನಾ? Thank you.